ಹಾಯ್ ಫಿಲಿಮ್ ಲವರ್ಸ್, ಕೆಲವು ಸಿನಿಮಾಗಳು ಎಷ್ಟು ಸಲ ನೋಡಿದರೂ ಸಹ ಬೇಜಾರಾಗೋದಿಲ್ಲ. ಏಕೆಂದರೆ ಈ ಸಿನಿಮಾಗಳು ಅಷ್ಟು ಅಟ್ಯಾಕ್ ಆಗಿದೆ. ನಮ್ಮ ಮನಸ್ಸಿಗೆ ತುಂಬ ಖುಷಿಯಾದಾಗ ಹಾಗೂ ಬೇಜಾರಾದಾಗ ನೋಡುವಂತಹ ಸಿನಿಮಾಗಳು ಈ ವಿಡಿಯೋದಲ್ಲಿ ನೋಡೋಣ. ಈಗ ನಾನು ಹೇಳುವ ಸಿನಿಮಾಗಳು ಜಾತ್ರೆ ಫಿಲಿಮ್ ಲವರ್ಸ್ಗೆ ಇಷ್ಟ ಆಗಲ್ಲ. ಏಕೆಂದರೆ ಈ ಸಿನಿಮಾಗಳಲ್ಲಿ ಒಬ್ಬ ಹೊಡೆದರೆ ಹತ್ತು ಜನ ಬೀಳಲ್ಲ, ಡಾಬಾ ಹತ್ತಿರ ಕಾರ್ ಹಾಕಿ ಐಟಮ್ ಸಾಂಗ್ ಇಲ್ಲ, ಡಬಲ್ ಮೀನಿಂಗ್ ಕಾಮಿಡಿ ಇಲ್ಲ, ನಾಯಕ ನಟ ನಾನು ಹುಲಿ ಸಿಂಹ ಅಂತ ಹೇಳಲ್ಲ. ನಾನು ಹೇಳುತ್ತಿರುವ ಈ ಸಿನಿಮಾಗಳು ರಿಯಾಲಿಟಿಗೆ ಹತ್ತಿರವಾದಂತಹ ಸಿನಿಮಾಗಳು. ಈ ಲಿಸ್ಟಲ್ಲಿ ನಂಬರ್ ಒನ್ ಮೂವಿ ಎಂದರೆ ಪರಮಾತ್ಮ. ಈ ಸಿನಿಮಾವು ಚಲನಚಿತ್ರ ಮಂದಿರಗಳಲ್ಲಿ ರಿಲೀಸ್ ಆದಾಗ ಮೇಲೆ ಹೇಳಲೇ ಇಲ್ಲ. ಪುನೀತ್ ಸರ್ ಆಗ ಫುಲ್ ಆ್ಯಕ್ಷನ್ ಕಟ್ ಮೂವಿಗಳನ್ನು ಮಾಡುತ್ತಿದ್ದರು. ಪುನೀತ್ ಸರ್ ಸಿನಿಮಾ ಎಂದರೆ ಜನರು ಆ್ಯಕ್ಷನ್ ಕಟ್ಗೆ ಹೊಂದಿಕೊಂಡಿದ್ದರು. ಆಗ ಅಭಿಮಾನಿಗಳು ಇಂತಹ ಸೈಲೆಂಟ್ ಮೂವಿನ ಒಪ್ಪಿಕೊಳ್ಳಲು ಆಗಲಿಲ್ಲ. ಇದು ಮುಂದೆ ಯೂಟ್ಯೂಬ್ನಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿತು. Yogaraj bhatt ಸರ್ ಅವರ ಕೊಚ್ಚಿಗುಳಿ ಡೈಲಾಗ್, ರಂಗಾಯಣ ರಘು ಅವರ ಕಾಮಿಡಿ, ಐಂದ್ರಿತಾ ರೈ ಮತ್ತು ದೀಪಾ ಸನ್ನಿಧಿ ಅವರ ಜಡೆ ಜಗಳ, ಪುನೀತ್ ಸರ್ ಅವರ ಡೈಲಾಗ್ ಡೆಲಿವರಿ ನಿಮ್ಮನ್ನು ಈ ಸಿನಿಮಾ ಪದೇ ಪದೇ ನೋಡುವಂತೆ ಮಾಡುತ್ತದೆ. ಈ ಸಿನಿಮಾ ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ, ಒಂದು ಸಾರಿ ನೋಡಿ. ಸಿಂಪಲ್ ಆಗಿ ಒಂದು love story. Talented actor Rakshit Shetty ಅವರು ನಾಯಕನ ಪಾತ್ರದಲ್ಲಿ ನಟಿಸಿದ ಸಿನಿಮಾ. ಈ ಸಿನಿಮಾ ರಕ್ಷಿತ್ ಶೆಟ್ಟಿ ಅವರಿಗೆ ಹೇಳಿ ಮಾಡಿಸಿದಂಥ ಸಿನಿಮಾ ಎಂದು ಹೇಳಿದರೆ ತಪ್ಪಲ್ಲ. ಇಂತಹ ಸಿನಿಮಾವನ್ನು ಈ ಸಿನಿಮಾದ ಡೈರೆಕ್ಟರ್ ಸಿಂಪಲ್ ಸುನಿ ಅವರಿಗೆ ಇನ್ನು ಮುಂದೆ ಮಾಡೋಕೆ ಆಗಲ್ಲ ಅನಿಸುತ್ತೆ. ಈ ಚಿತ್ರದಲ್ಲಿ ರಕ್ಷಿತ್ ಶೆಟ್ಟಿ ಅವರ ಡೈಲಾಗ್ ಡೆಲಿವರಿ ಅಂತೂ ಪದೇ ಪದೇ ಕೇಳಬೇಕು ಅಂತ ಅನಿಸುತ್ತೆ. ಸಿನಿಮಾದಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಸಿಂಪಲ್ ಸ್ಟೋರಿ ಎಂಥ ಸಿನಿಮಾ ನೋಡುಗರನ್ನು ಸೆಳೆಯುತ್ತದೆ. ಈ ಸಿನಿಮಾ ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ, ಒಂದು ಸಾರಿ ನೋಡಿ. ನಂಬರ್ ತ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು. ಸಣ್ಣ ಮಕ್ಕಳನ್ನು ಹಾಕಿಕೊಂಡು ಸಹ ಬ್ಲಾಕ್ ಬಸ್ಟರ್ ಮೂವಿನ ಮಾಡಬಹುದು ಎಂದು ಹೇಳಿದ್ದು ರಿಷಬ್ ಶೆಟ್ಟಿ ಅವರು ಮಾತ್ರ. ರಿಷಬ್ ಶೆಟ್ಟಿ ಅವರು ತಮ್ಮದೇ ನಿರ್ದೇಶನ ಮತ್ತು ತಮ್ಮದೇ ನಿರ್ಮಾಣದಲ್ಲಿ ಈ ಸಿನಿಮಾ ಮೂಡಿಬಂದಿದೆ. ಈ ಸಿನಿಮಾವು ಕಾಸರಗೋಡಿನ ಮಣ್ಣಿನ ಸೊಗಡು, ಮಂಗಳೂರಿನ ಭಾಷೆ, ಮೈ ಜುಮ್ಮೆನಿಸುವ ಪ್ರಕೃತಿ ಸೌಂದರ್ಯ, ಸಿನಿಮಾದ ಹಾಡುಗಳು, ಅನಂತ್ ನಾಗ್ ಸರ್ ಅವರ ಅಭಿನಯ, ಸಿನಿಮಾ ಲವರ್ಸ್ಗಳಲ್ಲಿ ಕಾಯಂ ಸದಸ್ಯತ್ವವನ್ನು ಈ ಸಿನಿಮಾ ಪಡೆದಿದೆ. ಈ ಸಿನಿಮಾವನ್ನು ನೀವು ನೋಡಿಲ್ಲ ಎಂದರೆ ನಾನು ಫಿಲಿಮ್ ಲವರ್ ಎಂದು ಎಲ್ಲೂ ಹೇಳಬೇಡಿ. ನಂಬರ್ ಫೋರ್ ಒಂದಲ್ಲ ಎರಡಲ್ಲ. ಈ ಸಿನಿಮಾವು ಕನ್ನಡ ಇತಿಹಾಸದಲ್ಲಿ ಅದ್ಭುತ ಸಿನಿಮಾ ಎಂದು ಹೇಳಬಹುದು. ನಿರ್ದೇಶಕ ಸತ್ಯಪ್ರಕಾಶ್ ಅವರ ಲೇಖನಿಯಲ್ಲಿ ಮೂಡಿಬಂದ ಸಿನಿಮಾ. ಈ ಸಿನಿಮಾವು ಕೂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಸಿನಿಮಾ ಬಿಡುಗಡೆ ಆದ ದಿನವೇ ಬಿಡುಗಡೆ ಆಗಿತ್ತು. ಆದರೆ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ಈ ಸಿನಿಮಾವು ಚಲನಚಿತ್ರಮಂದಿರಗಳಲ್ಲಿ ಪ್ಲೇ ಆಗಲಿಲ್ಲ. ಆದ್ದರಿಂದ ಚಿತ್ರವು ಬ್ಯಾಡ್ ಕಮೆಂಟ್ಸ್ಗೆ ಮೂಲವಾಯಿತು. ಕಾಸರಗೋಡು ಚಿತ್ರವು ಮುನ್ನುಗ್ಗಿ ಒಳ್ಳೆ ರಿವ್ಯೂ ಪಡೆಯಿತು. ಆದರೆ ಒಂದಲ್ಲ ಎರಡಲ್ಲ ಚಿತ್ರವು ಮರೆಯಾಯಿತು. ಒಂದು ಉತ್ತಮ ಕಾಮಿಡಿ ಜೊತೆಗೆ ಒಳ್ಳೆ ಮೆಸೇಜ್ ಈ ಸಿನಿಮಾದಲ್ಲಿ ಇದೆ. ಈ ಚಿತ್ರವು ನಿಮಗೆ ಒಂದಿಷ್ಟು ಸಹ ಬೇಸರ ಮೂಡಿಸುವುದಿಲ್ಲ. ಈ ಚಿತ್ರವು ಅಮೆಜಾನ್ ಪ್ರೈಮಲ್ಲಿ ಅವೈಲೇಬಲ್ ಇದೆ, ಒಂದು ಸಾರಿ ನೋಡಿ.
ನಂಬರ್ ಫೈವ್, ಮುಂಗಾರು ಮಳೆ. ಕನ್ನಡ ಚಲನಚಿತ್ರದಲ್ಲಿ ಒಂದು ಮೈಲಿಗಲ್ಲು ಸಿನಿಮಾ ಎಂದರೆ ಅದೇ ಯೋಗರಾಜ್ ಸರ್ ಅವರ ಮುಂಗಾರು ಮಳೆ. ಈ ಚಿತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಅಭಿನಯ ಮತ್ತು ಭಟ್ರ ಸರ್ ಸಂದೇಶವನ್ನು ನೋಡಲೇಬೇಕು. ಆಗ ತಾನೇ ಕಾಲಿಟ್ಟಿದ್ದ ಗಣೇಶ್ ಸರ್ ಸ್ಯಾಂಡಲ್ವುಡ್ನಲ್ಲಿದ್ದ ಎಲ್ಲ ದಾಖಲೆಗಳನ್ನು ಧೂಳಿಪಟ ಮಾಡಿದರು. ಈ ಚಿತ್ರದಲ್ಲಿ ಇರುವ ಹಾಡುಗಳು ಮತ್ತು ಡೈಲಾಗ್ಸ್ ಇನ್ನೂ ಯುವಕರ ಬಾಯಲ್ಲಿ ಸರಳವಾಗಿ ಬರುತ್ತವೆ. ಈ ಸಿನಿಮಾದಿಂದ ಗಣೇಶ್ ಸರ್, ಭಟ್ರು ಮತ್ತು ಪ್ರೀತಮ್ ಗುಬ್ಬಿ ಅವರು ಯಶಸ್ಸನ್ನು ಕಂಡಿದ್ದಾರೆ. ಅದು ಎಷ್ಟೇ ಹಳೇದಾಗಲಿ ಈ ಸಿನಿಮಾವನ್ನು ನೋಡುಗರ ಸಂಖ್ಯೆ ಕಡಿಮೆ ಆಗಿಲ್ಲ. ಅಂಥ ಶಕ್ತಿ ಮತ್ತು ಆಕರ್ಷಣೆ ಈ ಸಿನಿಮಾದಲ್ಲಿ ಇದೆ. ಒಂದು ಸಾರಿ ನೋಡಿ, ನಿಮಗೆ ಬೇಸರ ಎನಿಸುವುದಿಲ್ಲ. ಈ ಸಿನಿಮಾ ಆಲ್ಮೋಸ್ಟ್ ಸಿನಿಮಾ ಪ್ರಿಯರ ಯೂಟ್ಯೂಬ್ ಹಿಸ್ಟರಿಯಲ್ಲಿ ಇದ್ದೇ ಇರುತ್ತೆ. ಈ ಐದು ಸಿನಿಮಾಗಳಲ್ಲಿ ನೀವು ಎಷ್ಟು ಸಿನಿಮಾಗಳನ್ನು ನೋಡಿದ್ದೀರಿ ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ.